ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾವು ಪುಸ್ತಕಗಳಲ್ಲಿ ಓದಿರುವ ಪ್ರಕಾರ mahatma gandhi ಅಂದ್ರೆ ಪ್ರಪಂಚದಲ್ಲೇ ಒಬ್ಬ ಶ್ರೇಷ್ಠ ವ್ಯಕ್ತಿ. ನಮ್ಮ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಿದ್ದಾನೆ, ದಕ್ಷಿಣ ಆಫ್ರಿಕಾದಲ್ಲಿ ಕಪ್ಪು ವರ್ಣದ ವಿರುದ್ಧ ಹೋರಾಡಿದ್ದಾನೆ, ಅವರ ಹೆಸರಿನ ಮೇಲೆ ಎಷ್ಟೋ ರೋಡ್ಸ್ಗಳಿವೆ, ಎಷ್ಟೋ ವಿಗ್ರಹಗಳಿವೆ. ಗುಜರಾತಿನ ಬಾದ್ರಾ ಎಂಬ ಊರಿನಲ್ಲಾದ್ರೆ ಅವರಿಗೋಸ್ಕರ ಸಪರೇಟ್ ಆಗಿ ಒಂದು ದೇವಾಲಯವನ್ನೇ ಕಟ್ಟಿ ಪೂಜೆಗಳನ್ನ ಮಾಡ್ತಿದ್ದಾರೆ. ಅವರ ಬ್ರಹ್ಮಚರ್ಯತೆ, ಪ್ರಾಮಾಣಿಕತೆ ಇವೆಲ್ಲವೂ ಕೂಡ ನೋಡ್ತಾ ಇದ್ರೆ ತುಂಬಾ ಒಳ್ಳೆಯವರು ಅಂತ ಬರೆದಿದೆ. ಆದ್ರೆ ಈ ಪುಸ್ತಕಗಳಲ್ಲಿ ಬರೆದಿರುವುದೆಲ್ಲ ನಿಜಾನ ಎಂದು ನೋಡಿದ್ರೆ ಅದರಲ್ಲಿ ಅರ್ಧ ಸುಳ್ಳುಗಳೇ. ಹಾಗಾದ್ರೆ ನಿಜಕ್ಕೂ gandhiji ಎಂತವರು, ಅವರ ಬಗ್ಗೆ ಪ್ರಪಂಚಕ್ಕೆ ತಿಳಿಯದ ರಹಸ್ಯಗಳನ್ನ ಮತ್ತು ಅವರು ಮಾಡಿರುವ ಸೆಕ್ಸ್ ಎಕ್ಸ್ಪೆರಿಮೆಂಟ್ ಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅಂಡ್ ಒಂದ್ ವಿಷಯ ನೆನ್ಪಿಟ್ಕೊಳ್ಳಿ, ಈ ವಿಡಿಯೋದಲ್ಲಿ ನಾನು ಹೇಳುವ ಯಾವ ಮಾತು ಕೂಡ ನನ್ನ ಸ್ವಂತವಾಗಿ ಹೇಳಿದ್ದಲ್ಲ. ನಾನು ಹೇಳುವ ಪ್ರತಿಯೊಂದು ವಿಷಯಕ್ಕೂ ಸಂಬಂಧಿಸಿದ ಸೋರ್ಸ್ ಲಿಂಕ್ ಅನ್ನ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get it the video.
Gandhi took on a brahmacharya, which means it's quite simple. If you need to test yourself, you need to test yourself with the best.
As I met Mr. Gandhi in the capacity as an opponent, I have a feeling that I know him better than most other people because he had opened his real fangs to me, you see, and I could see the inside of the man.
ಅದು 1885. gandhiji ತಂದೆ ಅನಾರೋಗ್ಯದ ಕಾರಣದಿಂದ ಸಾವಿನ ಕೊನೆಯ ಕ್ಷಣಗಳಲ್ಲಿದ್ದಾರೆ. ಅಲ್ಲಿಯವರೆಗೆ ಆ ಮಂಚದ ಪಕ್ಕದಲ್ಲೇ ಇರುವ gandhiji ಸಡನ್ ಆಗಿ ಅಲ್ಲಿಂದ ಎದ್ದು ತಮ್ಮ ಹೆಂಡತಿಯ ಜೊತೆ ರೂಮ್ ಒಳಗಡೆ ಹೋಗಿ ಆ ಕೆಲಸವನ್ನ ಮುಗಿಸಿ ಬಿಡ್ತಾರೆ. ಕರೆಕ್ಟ್ ಆಗಿ ಅದೇ ಸಮಯದಲ್ಲಿ ತಮ್ಮ ತಂದೆ ಕೂಡ ಸತ್ತೋಗ್ತಾರೆ. ಈ ವಿಷಯದಲ್ಲಿ ತುಂಬಾ ಗಿಲ್ಟಿಯಾಗಿ ಫೀಲ್ ಆಗ್ತಾ ಇದ್ದೀನಿ ಅಂತ gandhiji ಯೇ ಸ್ವತಃ ತಮ್ಮ ಆತ್ಮಚರಿತ್ರೆಯಲ್ಲಿ ಬರೆದುಕೊಂಡಿದ್ದಾರೆ. ಇದಕ್ಕೆಲ್ಲ ನನ್ನ ಒಳಗಡೆ ಇರುವ ಕೋರಿಕೆಗಳೇ ಕಾರಣವೆಂದು ಈಗಿನಿಂದ ಈ ಕೋರಿಕೆಗಳನ್ನೆಲ್ಲ ಬಿಟ್ಟು ಬ್ರಹ್ಮಚಾರಿಯಾಗಿ ಇರಬೇಕು ಅಂತ ಅಂದುಕೊಂಡಿದ್ದೀನಿ ಎಂದು 1885ರಲ್ಲಿ ಹೇಳ್ತಾರೆ. ಆದ್ರೆ gandhiji ಬ್ರಹ್ಮಚರ್ಯವನ್ನ ತೆಗೆದುಕೊಂಡಿದ್ದು 1906ರಲ್ಲಿ. ಈ ಮಧ್ಯಕಾಲದಲ್ಲೇ ಅವರು ಮತ್ತೆ ಇನ್ನೂ ಇಬ್ಬರು ಮಕ್ಕಳಿಗೆ ತಂದೆಯಾಗ್ತಾರೆ. ಕೊನೆಗೆ 1906ರಲ್ಲಿ ಇವರು ಬ್ರಹ್ಮಚರ್ಯವನ್ನ ಸ್ವೀಕರಿಸ್ತಾರೆ. ನಂತರ ಇವರು ಮಾಡಿರುವ ಕೆಲಸಗಳು ಅಷ್ಟಿಷ್ಟಲ್ಲ. ಈ ಬ್ರಹ್ಮಚಾರಿಯ ಆಲೋಚನೆಗಳಿಂದಲೇ ಇವರು ಒಂದು ಆಶ್ರಮವನ್ನು ಕೂಡ ಸ್ಟಾರ್ಟ್ ಮಾಡ್ತಾರೆ. ಈ ಆಶ್ರಮಗಳು ಡೇರಾ ಬಾಬಾ ನಿತ್ಯಾನಂದನಂತಹ ಸ್ವಾಮೀಜಿಗಳ ಆಶ್ರಮಗಳಿಗಿಂತ ತುಂಬಾ ದಾರುಣವಾಗಿರುತ್ತವೆ. ಈ ಆಶ್ರಮದಲ್ಲೇ gandhiji ಹೆಂಗಸರ ಮೇಲೆ, ಗಂಡಸರ ಮೇಲೆ, ಚಿಕ್ಕ ಮಕ್ಕಳ ಮೇಲೆ ಸೆಕ್ಷುವಲ್ experiments ಗಳನ್ನ ಮಾಡ್ತಾ ಇದ್ದ. ಈ ಆಶ್ರಮದಲ್ಲಿ ಹೆಣ್ಣು ಗಂಡು ಇಬ್ಬರು ಕೂಡ ಒಟ್ಟಿಗೆ ಸ್ನಾನ ಮಾಡ್ತಾ ಇದ್ರು, ಇಬ್ಬರು ಕೂಡ ಒಟ್ಟಿಗೆ ಮಲಗ್ತಾ ಇದ್ರು. ಕೆಲವೊಂದ್ ಬಾರಿ ಆದ್ರೆ ಬಟ್ಟೆಗಳಿಲ್ಲದೆ ಹಾಗೆ ಒಟ್ಟಿಗೆ ಮಲಗ್ತಾ ಇದ್ರು. ಆದ್ರೆ ಯಾರಾದ್ರೂ ಸೆಕ್ಷುವಲ್ ಆಕ್ಟಿವಿಟಿ ಮಾಡಿದ್ರೆ ಮಾತ್ರ ಅವರಿಗೆ ಪನಿಷ್ಮೆಂಟ್ ಇರ್ತಿತ್ತು. ಈ ಆಶ್ರಮದಲ್ಲಿ ಗಂಡ ಹೆಂಡತಿ ಇದ್ರೂ ಕೂಡ ಲೈಂಗಿಕವಾಗಿ ಅವರು ಒಂದಾಗಬಾರದು ಎಂಬ ರೂಲ್ ಕೂಡ ಇತ್ತು. ವಿಚಿತ್ರ ಏನು ಅಂದ್ರೆ ಈ ರೂಲ್ಸ್ ಯಾವುದೂ ಕೂಡ gandhiji ಅವರಿಗೆ ಅಪ್ಲೈ ಆಗ್ತಾ ಇರ್ಲಿಲ್ಲ. ಈ ಆಶ್ರಮದಲ್ಲಿ ಮಹಿಳೆಯರ ಜೊತೆ gandhiji ಒಬ್ಬರೇ ಮಲಗ್ತಾ ಇದ್ರು, ಮಹಿಳೆಯರ ಜೊತೆ ಸೇರಿ ಸ್ನಾನಗಳನ್ನ ಮಾಡ್ತಾ ಇದ್ರು. ಅದು ಕೂಡ ಬಟ್ಟೆಗಳಿಲ್ಲದೆ. ಒಂದು ಇಂಟರ್ವ್ಯೂನಲ್ಲಿ ನಿಮ್ಮಂತವರು ಹೆಂಗಸರ ಜೊತೆ ಸೇರಿ ನಗ್ನವಾಗಿ ಸ್ನಾನ ಮಾಡುವುದು ಕರೆಕ್ಟಾ ಎಂದು ಕೇಳಿದ್ರೆ, ನಾನು ಆ ರೀತಿ ಮಾಡುವಾಗ ನನ್ನ ಕಣ್ಣುಗಳನ್ನ ಗಟ್ಟಿಯಾಗಿ ಮುಚ್ಚಿಕೊಳ್ತಾ ಇದ್ದೆ ಎಂದು ಸಮಾಧಾನ ಕೊಟ್ಟಿದ್ದಾನೆ ಇದೇ ಗಾಂಧೀಜಿ. ಗಾಂಧೀಜಿ ಈ experiments ಗಳನ್ನ ತನ್ನ ಸ್ವಂತ ಸೆಕ್ರೆಟರಿ ತಂಗಿಯಾಗಿರುವ ಸುಶೀಲಾ ನಾಯರ್ ಜೊತೆ ಸ್ಟಾರ್ಟ್ ಮಾಡ್ತಾನೆ. 33 ವರ್ಷದ ಸುಶೀಲಾ ನಾಯರ್ 77 ವರ್ಷದ ಗಾಂಧೀಜಿಯ ಜೊತೆ ಒಂದೇ ಮಂಚದ ಮೇಲೆ, ಅದು ಕೂಡ ನಗ್ನವಾಗಿ ಮಲಗ್ತಾ ಇದ್ಲು. ನೀವು ನಂಬಿದ್ರು ನಂಬದಿದ್ರು ಇದೇ ನಿಜ. ಸೊ ಮತ್ತೆ ಹೇಳ್ತಾ ಇದ್ದೀನಿ, ಇವುಗಳಿಗೆ ಸಂಬಂಧಿಸಿದ ಡೀಟೇಲ್ಸ್ ಎಲ್ಲವೂ ಕೂಡ ನಿಮಗೆ ಆನ್ಲೈನ್ ನಲ್ಲಿ ಸಿಗುತ್ತವೆ. ನಾನು ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಗಳನ್ನ ಕೊಟ್ಟಿದ್ದೀನಿ, ಬೇಕಾದ್ರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲ, ಈ ಎಲ್ಲಾ ವಿಷಯಗಳು ಗಾಂಧೀಜಿಯ ಬಯೋಗ್ರಾಫರ್ ಆಗಿರುವ ರಾಮಚಂದ್ರ ಗುಹಾ ಬರೆದಿರುವ ಪುಸ್ತಕದಲ್ಲೂ ಕೂಡ ಇವೆ. ಗಾಂಧೀಜಿ ಮತ್ತು ಸುಶೀಲಾ ನಾಯರ್ ರಿಲೇಶನ್ಶಿಪ್ ಬಗ್ಗೆ ಗಾಂಧೀಜಿಯ ಮೊಮ್ಮಗ ರಾಮ್ ಮೋಹನ್ ಗಾಂಧಿ BBCಗೆ ಕೊಟ್ಟಿರುವ ಇಂಟರ್ವ್ಯೂ ಇದು.
लेकिन बाद में उन्होंने वो रिश्ता तोड़ दिया क्योंकि उन्होंने लगा कि ये रिश्ता अगर बहुत जारी रखा जाए तो इससे और तकलीफें हो सकती हैं। 5-6 महीने तक वो रिश्ता चला, उसके बाद उन्होंने वो रिश्ता तोड़ दिया।
कस्तूरबा को इसकी जानकारी थी वो इस रिश्ते की?
इसके बारे में अब जानकारी कब मिली, बाद में तो जरूर थी क्योंकि गांधी जी ने तो उसके बारे में लिखा और पब्लिकली भी बात की।
ಇಂತಹ ಕೆಲಸಗಳನ್ನ ಬಹಳಷ್ಟು ಜನ ವಿರೋಧಿಸ್ತಾರೆ. ಗಾಂಧೀಜಿಯ ಹತ್ರ ಬಹಳಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾ ಇರುವ ನಿರ್ಮಲ್ ಕುಮಾರ್ ಬೋಸ್ ಎಂಬ ವ್ಯಕ್ತಿ, ಬಾಪು ನೀವು ಮಾಡ್ತಾ ಇರುವುದು ಕರೆಕ್ಟ್ ಅಲ್ಲ, ಇಂತಹ ಜಾಗದಲ್ಲಿ ನಾನು ಕೆಲಸವನ್ನ ಮಾಡಲ್ಲ ಎಂದು ತನ್ನ ಕೆಲಸವನ್ನು ಕೂಡ ಬಿಟ್ಟು ಹೋಗ್ತಾನೆ. ಆದ್ರೆ ಗಾಂಧಿ ಮಾತ್ರ ಎಷ್ಟು ಜನ ಏನೇ ಹೇಳಿದ್ರೂ ಕೂಡ ಆ experiments ಗಳನ್ನ ನಿಲ್ಲಿಸಲ್ಲ. ತನ್ನ ಹೆಂಡತಿ ಕಸ್ತೂರ್ಬಾ ಮರಣಿಸಿದ ನಂತರ ಈ experiments ಗಳು ಇನ್ನೂ ಜಾಸ್ತಿ ಆಗುತ್ತವೆ. ಯುವತಿಯರ ಜೊತೆ ನಗ್ನವಾಗಿ ಮಲಗುವುದಕ್ಕೆ ಸ್ಟಾರ್ಟ್ ಮಾಡ್ತಾನೆ ಗಾಂಧೀಜಿ. ಅವರ ಜೊತೆ ಮಲಗಿದಾಗ ತನ್ನನ್ನ ತಾನು ಯಾವ ರೀತಿ ನಿಯಂತ್ರಿಸಿಕೊಳ್ಳಬೇಕು ಎಂದು ಟೆಸ್ಟ್ ಮಾಡಬೇಕು ಅಂತ ಅಂದುಕೊಂಡಿರ್ತಾನೆ. ಈ experiments ಗೋಸ್ಕರ ತನ್ನ ಮೊಮ್ಮಗಳಾದ 18 ವರ್ಷದ ಮನುಬೆನ್ ಎಂಬ ಮಹಿಳೆಯನ್ನ ಮತ್ತು ತನ್ನ ಮೊಮ್ಮಗನ ಕನು ಗಾಂಧಿಯ ಹೆಂಡತಿಯಾಗಿರುವ 19 ವರ್ಷದ ಅಬಾಳನ್ನ ಸೆಲೆಕ್ಟ್ ಮಾಡಿಕೊಳ್ತಾನೆ. ನೀವು ಗಾಂಧೀಜಿಗೆ ಸಂಬಂಧಿಸಿದ ಈ ಫೋಟೋ ನೋಡಿದ್ರೆ ಆತ ಎಲ್ಲಿಗೆ ಹೋದ್ರೂ ಕೂಡ ಇವರಿಬ್ಬರ ಮೇಲೆ ಕೈಗಳನ್ನ ಹಾಕಿ ಹೋಗ್ತಾ ಇರ್ತಾನೆ. ಇವರೇ ನಾನು ಹೇಳಿರುವ ಮನುಬೆನ್ ಮತ್ತು ಅಬಾ. ಇವರಿಬ್ಬರೇ ಗಾಂಧೀಜಿ ಸತ್ತು ಹೋಗುವವರೆಗೆ ತನ್ನ ಜೊತೆ ಇರ್ತಾರೆ. ಇವರನ್ನ ಗಾಂಧೀಜಿ ತನ್ನ ಕೈಕೋಲುಗಳೆಂದು ಕರೀತಾ ಇದ್ದ. ಇವರು ಗಾಂಧೀಜಿಯನ್ನ ಎಷ್ಟು ನಂಬ್ತಿದ್ರು ಅಂದ್ರೆ ಅವರು ಏನೇ ಹೇಳಿದ್ರು ಕೂಡ ಅದರ ಹಿಂದೆ ಯಾವುದೋ ಒಂದು ಪರಮಾರ್ಥವಿರುತ್ತೆ ಎಂದು ಅವರು ಏನ್ ಹೇಳಿದ್ರು ಕೂಡ ಅದನ್ನ ಮಾಡ್ತಾ ಇದ್ರು. ಈ ರೀತಿ 78 ವರ್ಷದ ಗಾಂಧೀಜಿ 19 ವರ್ಷದ ಇವರ ಜೊತೆ ನಗ್ನವಾಗಿ ಮಲಗ್ತಾ ಇದ್ದ. ಇದೆಲ್ಲ ಯಾಕೆ ಮಾಡ್ತಾ ಇದೀರಿ ಅಂತ ಕೇಳಿದ್ರೆ ಬ್ರಹ್ಮಚಾರಿಗೋಸ್ಕರ ಅಂತ ಹೇಳ್ತಾ ಇದ್ದ. ಇದನ್ನ ಯಾವ ರೀತಿ ಅರ್ಥ ಮಾಡ್ಕೋಬೇಕು ಅನ್ನೋದು ನಿಮ್ಗೆ ಬಿಡ್ತಾ ಇದ್ದೀನಿ. ಬ್ರಹ್ಮಚರ್ಯವನ್ನ ನಮ್ಮ ಋಷಿಗಳು ಕೆಲವು ಸಾವಿರಾರು ವರ್ಷಗಳಿಂದ ಪಾಲಿಸ್ತಾ ಬರ್ತಿದ್ದಾರೆ. ಅವರಲ್ಲಿ ಯಾರು ಕೂಡ ಇಂತಹ ಕೆಲಸಗಳನ್ನ ಮಾಡಿಲ್ಲ. ಅವರ ನಿಗ್ರಹವನ್ನ ಟೆಸ್ಟ್ ಮಾಡಿಕೊಳ್ಳೋಕೆ ಈ ರೀತಿ ಹೆಂಗಸರ ಜೊತೆ ನಗ್ನವಾಗಿ ಮಲಗೋದು, ಅವರ ಜೊತೆ ಮಾಲಿಶ್ ಮಾಡಿಸಿಕೊಳ್ಳುವುದು ಎಷ್ಟು ಕರೆಕ್ಟ್ ಎಂಬುದು ಆ ಮಹಾತ್ಮನಿಗೆ ಗೊತ್ತಾಗಬೇಕು. ಇಂದಿನ ದಿನಗಳಲ್ಲಿ ಇಂತಹ ಕೆಲಸಗಳನ್ನ ಯಾರಾದ್ರೂ ಮಾಡಿದ್ರೆ ಖಂಡಿತ ಜೈಲಿನಲ್ಲಿ ಹಾಕ್ತಾರೆ. ಗಾಂಧೀಜಿಯವರಿಗೆ ಪಟೇಲ್ರಂತಹ ಬಹಳಷ್ಟು ಜನ ನೀವು ಮಾಡ್ತಾ ಇರೋದು ತಪ್ಪು ಎಂದು ಹೇಳಿದ್ರೆ ಅದಕ್ಕೆ ಅವ್ರು ಏನ್ ಹೇಳಿದ್ದಾರೆ ಗೊತ್ತಾ? ನಾನು ಮನುಬೆನ್ ಜೊತೆ ಮಾಡ್ತಾ ಇರುವುದು ನನ್ನ ನೈತಿಕ ಕರ್ತವ್ಯವೆಂದು ಹೇಳಿದ್ದಾರೆ. ಅದಕ್ಕಾಗಿಯೇ ಆಗಿನ ಟ್ರಾವೆಂಕೋರ್ ಪ್ರೈಮ್ ಮಿನಿಸ್ಟರ್ ಗಾಂಧೀಜಿಯನ್ನ ಅತ್ಯಂತ ಅಪಾಯಕರವಾದ ಲೈಂಗಿಕ ಹುಚ್ಚ ಎಂದು ಹೇಳಿದ್ದಾರೆ. ಇವೆಲ್ಲವೂ ಕೂಡ ನಾವು ಪುಸ್ತಕಗಳಲ್ಲಿ ಓದದ ನಿಜಗಳು. ಗಾಂಧೀಜಿ ಮಾಡಿರುವ ಸೆಕ್ಸ್ experiments ಗಳ ಬಗ್ಗೆ ತನ್ನ ಪರ್ಸನಲ್ ಸೆಕ್ರೆಟರಿ ಆಗಿರುವ ಪ್ಯಾರಲಾಲ್ ನಯ್ಯರ್ಗೆ ಬರೆದಿರುವ ಲೆಟರ್ಸ್ ಗಳಲ್ಲಿದೆ. ಅಷ್ಟೇ ಅಲ್ಲ, ಗವರ್ಮೆಂಟ್ ಅಪ್ರೂವ್ ಮಾಡಿರುವ ಸಂಪೂರ್ಣ ಗಾಂಧಿ ವಾಂಗ್ಮಯ್ ಎಂಬ ಪುಸ್ತಕದಲ್ಲೂ ಕೂಡ ಇದೆ. ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಈ ಪುಸ್ತಕದ ಮೇಲೆ ನಿಮ್ಗೆ ಡೌಟ್ ಬೇಡ, ಯಾಕೆಂದ್ರೆ ಇದು ಗವರ್ಮೆಂಟ್ ಅಪ್ರೂವ್ ಮಾಡಿದ ಪುಸ್ತಕ. ಇನ್ನೂ ನಿಮ್ಗೆ ಪ್ರೂಫ್ ಬೇಕು ಅಂದ್ರೆ ಮನುಬೆನ್ ತನ್ನ ಪರ್ಸನಲ್ ಡೈರಿಯಲ್ಲೂ ಕೂಡ ಇವುಗಳ ಬಗ್ಗೆ ಬರೆಯಲಾಗಿದೆ. ಮನುಬೆನ್ನ ಪರ್ಸನಲ್ ಡೈರಿ ಪ್ರಸ್ತುತ ಗವರ್ಮೆಂಟ್ ಅಂಡರ್ ನಲ್ಲಿದೆ. ಆದ್ರೆ ಈ ಡೈರಿಯಲ್ಲಿರುವ ಕೆಲವು ಪಾಯಿಂಟ್ಸ್ ಗಳನ್ನ India ಟುಡೇ ಮ್ಯಾಗಝಿನ್ ಪ್ರಿಂಟ್ ಮಾಡಿದೆ. ಇವೆಲ್ಲವುಗಳಿಗೆ ಸಂಬಂಧಿಸಿದ ಪ್ರೂಫ್ಗಳು ನಿಮಗೆ ಆನ್ಲೈನ್ ನಲ್ಲಿ ಸಿಗುತ್ತವೆ ಅಥವಾ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. gandhiji ಮಾಡಿರುವ ಈ ಪ್ರಯೋಗಗಳನ್ನ ಹತ್ತಿರದಿಂದ ನೋಡಿರುವ ವ್ಯಕ್ತಿ ಕೇರಳದ RP Parashuram. ಗಾಂಧೀಜಿಯವರ ಮಹತ್ವಾಕಾಂಕ್ಷೆಗಳು ಇಷ್ಟವಾಗಿ ಗಾಂಧೀಜಿಯ ಹತ್ತಿರ ಕೆಲಸ ಮಾಡೋಕೆ ಬರ್ತಾನೆ. ಈತ ಗಾಂಧೀಜಿ ಆಶ್ರಮದಲ್ಲಿ ಟೈಪಿಸ್ಟ್ ಆಗಿ ಮತ್ತು ಪರ್ಸನಲ್ ಸೆಕ್ರೆಟರಿಯಾಗಿ 2 ವರ್ಷಗಳವರೆಗೆ ಕೆಲಸ ಮಾಡಿದ ನಂತರ ಗಾಂಧೀಜಿಯವರ ಪ್ರವರ್ತನೆ ಇಷ್ಟವಾಗದೆ ಆ ಜಾಬ್ ಅನ್ನ ಬಿಟ್ಟು ಹೋಗ್ತಾನೆ. ಈತ ಜಾಬ್ ಅನ್ನ ಬಿಟ್ಟು ಹೋಗೋಕು ಮುಂಚೆ ಆಶ್ರಮದಲ್ಲಿ ಗಾಂಧೀಜಿ ಹೆಂಗಸರ ಜೊತೆ ಹೇಗಿರ್ತಾನೆ ಎಂಬುದರ ಬಗ್ಗೆ 16 ಪೇಜ್ಗಳಿರುವ ಒಂದು ಲೆಟರ್ ನ ಬರೀತಾನೆ. ಆ ಲೆಟರ್ ಕೂಡ ನಿಮ್ಗೆ ಆನ್ಲೈನ್ ನಲ್ಲಿ ಸಿಗುತ್ತೆ, ಚೆಕ್ ಮಾಡ್ಕೊಳ್ಳಿ. ಗಾಂಧೀಜಿ ಅದು ಮಾಡಿದಾನೆ, ಇದು ಮಾಡಿದಾನೆ, ಸತ್ಯ ಅಹಿಂಸೆಯನ್ನ ಪಾಲಿಸಿದ್ದ ಎಂದು ಇಂತಹ ಮಾತುಗಳೇ ಪುಸ್ತಕಗಳಲ್ಲಿ ಕಾಣಿಸುತ್ತವೆ ಹೊರತು ಇಂತಹ ನಿಜಗಳು ಮಾತ್ರ ಕಾಣಿಸಲ್ಲ. ಅದಕ್ಕಾಗಿಯೇ ಬಹಳಷ್ಟು ಜನರಿಗೆ ಗಾಂಧೀಜಿಯವರ ಒನ್ ಸೈಡ್ ಫೇಸ್ ಮಾತ್ರವೇ ಗೊತ್ತು. ಗಾಂಧೀಜಿ ಮುನ್ನೋಟವಿರುವ ವ್ಯಕ್ತಿ ಅಂತ ಬಹಳಷ್ಟು ಜನ ಅಂದುಕೊಳ್ತಾರೆ. ಆದ್ರೆ ಗಾಂಧೀಜಿಯವರ ಮೂಢನಂಬಿಕೆಗಳಿಗೆ ಬಲಿಯಾದವರಲ್ಲಿ ಅವರ ಹೆಂಡತಿ ಕಸ್ತೂರಿಬಾ ಕೂಡ ಒಬ್ರು. ಕಸ್ತೂರ್ಬಾರವರು ಅನಾರೋಗ್ಯದಿಂದ ಬಳಲುತ್ತಿದ್ದಾಗ ಡಾಕ್ಟರ್ ಆಕೆಗೆ ಪೆನ್ಸಿಲಿನ್ ಇಂಜೆಕ್ಷನ್ ಕೊಟ್ರೆ ಸೆಟ್ ಆಗುತ್ತೆ ಎಂದು ಹೇಳಿದ್ರೆ ಆಕೆಗೆ ಈ ಲೇಟೆಸ್ಟ್ ಏಲಿಯನ್ ಮೆಡಿಸಿನ್ ಅವಶ್ಯಕತೆ ಇಲ್ಲ ಎಂದು ಆಕೆಗೆ ಪೆನ್ಸಿಲಿನ್ ಇಂಜೆಕ್ಷನ್ ಕೊಡದ ಹಾಗೆ ನಿಲ್ಲಿಸಿದ ವ್ಯಕ್ತಿ ಈ ಗಾಂಧೀಜಿಯೇ. ಇದರಿಂದ ಆಕೆ ಕೆಲವೇ ಕೆಲವು ದಿನಗಳಲ್ಲಿ ಸತ್ತು ಹೋಗ್ತಾಳೆ. ಈ ರೀತಿ ಒಂದಲ್ಲ ಎರಡಲ್ಲ, ಎಷ್ಟೋ ವಿಷಯಗಳಲ್ಲಿ ಗಾಂಧಿ ಮಾಡಿರುವ ತಪ್ಪುಗಳು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ನಮಗೆ ಅಸ್ಪೃಶ್ಯತೆಯನ್ನ ಇಲ್ಲದ ಹಾಗೆ ಮಾಡಬೇಕು ಎಂದು ಹೇಳಿದ ಗಾಂಧೀಜಿ ಅಗ್ನಿಭೋಜ್ ಎಂಬ ವ್ಯಕ್ತಿ ಮಂತ್ರಿಯಾದಾಗ ಅದನ್ನ ವಿರೋಧಿಸ್ತಾನೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ರನ್ನ ಕಾಂಗ್ರೆಸ್ನಿಂದ ತೆಗೆದು ಹಾಕಿದ್ದು ಈ ಗಾಂಧೀಜಿಯೇ. ಪಟೇಲ್ರನ್ನ ಪಕ್ಕಕ್ಕಿಟ್ಟು nehruರವರನ್ನ ಪ್ರಧಾನಿಯಾಗಿ ಮಾಡಿದ್ದು ಈ ಗಾಂಧೀಜಿಯೇ. ನಂತರ ಈ nehru ಎಷ್ಟು ಚೆನ್ನಾಗಿ ಆಳಿದ್ದಾರೆ ಅಂತ ನಮ್ಗೆಲ್ರಿಗೂ ಗೊತ್ತು. pakistan ನಮ್ಮ ಕಾಶ್ಮೀರನ್ನ ಆಕ್ರಮಿಸಿಕೊಂಡಾಗ ನಾವು ಅವರಿಗೆ ಕೊಡಬೇಕಾದ 55 ಕೋಟಿ ರೂಪಾಯಿಗಳನ್ನ ಕೊಡಬಾರದು ಎಂದು ಗವರ್ಮೆಂಟ್ ನಿರ್ಧಾರವನ್ನ ಮಾಡಿದ್ರೆ ಪಾಕಿಸ್ತಾನದ ದುಡ್ಡನ್ನ ಪಾಕಿಸ್ತಾನಕ್ಕೆ ಕೊಡಬೇಕು ಎಂದು ನಮ್ಮ ಸರ್ಕಾರದ ವಿರುದ್ಧ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾ ಆಮರಣ ನಿರಾಹಾರ ದೀಕ್ಷೆಯನ್ನ ಮಾಡಿದ ಏಕೈಕ ವ್ಯಕ್ತಿ ಈ ಗಾಂಧೀಜಿಯೇ. ನಮ್ಮ ದೇಶ 3 ತುಂಡುಗಳಾಗಿ ಸಪರೇಟ್ ಆಗೋಕೆ ಕಾರಣವೂ ಕೂಡ ಇವರೇ. ಭಗತ್ ಸಿಂಗ್ ರಂತಹ ಎಷ್ಟೋ ಜನ ಸ್ವತಂತ್ರ ಹೋರಾಟಗಾರರ ಗಲ್ಲು ಶಿಕ್ಷೆಯನ್ನ ರದ್ದುಗೊಳಿಸುವ ಶಕ್ತಿ ಇವರಿಗಿದ್ರೂ ಕೂಡ ಅದನ್ನ ನಿಲ್ಲಿಸದೆ ಪರೋಕ್ಷವಾಗಿ ಅವರ ಸಾವಿಗೆ ಕಾರಣವಾದ ವ್ಯಕ್ತಿ ಈ ಗಾಂಧೀಜಿಯೇ. ಆದ್ರೆ ಈ ತಪ್ಪುಗಳೆಲ್ಲ ನಾವು ಓದುವ ಪುಸ್ತಕಗಳಲ್ಲಿ ಮಾತ್ರ ಕಾಣಿಸಲ್ಲ. ಅವರು ಒಳ್ಳೆ ಕೆಲಸಗಳನ್ನ ಮಾಡಿರ್ಬೋದು, ನಾನು ಇಲ್ಲ ಎಂದು ಹೇಳ್ತಾ ಇಲ್ಲ. ಇವರಿಗಿಂತ ಹೆಚ್ಚಾಗಿ ಸೇವೆಗಳನ್ನ ಮಾಡಿ ದೇಶಕ್ಕಾಗಿ ತಮ್ಮ ಪ್ರಾಣಗಳನ್ನು ಕೂಡ ಅರ್ಪಿಸಿದವರು ಬಹಳಷ್ಟು ಜನರಿದ್ದಾರೆ. ಒಂದು ಸಲ ಅಂಬೇಡ್ಕರ್ ಅವರು ಹೇಳಿರುವ ಹಾಗೆ ಭಾರತ ಚರಿತ್ರೆಯಲ್ಲಿ ಗಾಂಧೀಜಿ ಕೇವಲ ಒಂದು ಭಾಗ ಮಾತ್ರವೇ. ಚರಿತ್ರೆಯನ್ನ ಸೃಷ್ಟಿ ಮಾಡಿರುವ ವ್ಯಕ್ತಿ ಅಂತೂ ಅಲ್ಲ. ಇಂತಹ ಒಬ್ಬ ಗಾಂಧೀಜಿ ಮಹಾತ್ಮ ಎಂಬ ಹೆಸರನ್ನ ಪಡೆಯೋಕ್ಕೂ ಕೂಡ ಅರ್ಹರಲ್ಲ. ನನ್ನ ದೃಷ್ಟಿಯಲ್ಲಿ ಗಾಂಧೀಜಿ ಒಬ್ಬ ಪೊಲಿಟಿಷಿಯನ್ ಮಾತ್ರವೇ ಹೊರತು ಮಹಾತ್ಮನಲ್ಲ. ಹಾಗಾದ್ರೆ ನೀವೇನ್ ಅಂದ್ಕೊಳ್ತಾ ಇದ್ದೀರಾ? ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಸತ್ಯ ನಿಮ್ಮನ್ನ ಸ್ವತಂತ್ರರನ್ನಾಗಿ ಮಾಡುತ್ತೆ ಎಂದು ಹೇಳಿದ ಗಾಂಧೀಜಿಯ ಬಗ್ಗೆ ನಾವು ಸತ್ಯವನ್ನ ತಿಳಿದುಕೊಳ್ಳುವ ಸಮಯ ಬಂದಿದೆ. ಸೊ ಇದು ಫ್ರೆಂಡ್ಸ್, ಈ ವಿಡಿಯೋ ಮೂಲಕ ನೀವು ಗಾಂಧೀಜಿಯವರ ಬಗ್ಗೆ ಕೆಲವು ಹೊಸ ವಿಷಯಗಳನ್ನ ತಿಳಿದುಕೊಂಡಿದ್ದೀರಾ ಎಂದು ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕೆ love you so much guys.